ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಭಕ್ತಿ ಭಾವ ಭಜನಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಭಜನೆ ಎನ್ನುವಂತಹ ಮೂರಕ್ಷರದಲ್ಲಿ ಅದೆಂತಹ ಅದ್ಭುತವಾದ ಶಕ್ತಿ ಅಡಗಿದೆ. ನಮ್ಮಲ್ಲಿರುವ ಭಕ್ತಿ ಭಾವ ಎನ್ನುವಂತಹ ಸಂಪತ್ತನ್ನು ಭಜನೆಯ ಮೂಲಕವಾಗಿ ಭಗವಂತನಿಗೆ ಅರ್ಪಿಸುವಂತಹ ಒಂದು ವಿಧಾನ. ದಾಸರು ಈ ಒಂದು ಭಜನೆಯ ಮೂಲಕವಾಗಿ, ಭಕ್ತಿಯ ಮೂಲಕವಾಗಿ ಭಗವತ್ ಸಾಕ್ಷಾತ್ಕಾರವನ್ನು ಪಡೆದಂಥವರು. ದಾಸರು ಒಂದು ಕಡೆ ಹೇಳ್ತಾರೆ, ನೀನ್ಯಾಕೋ ರಂಗ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು, ನಿನ್ನ ನಾಮ ಒಂದಿದ್ದರೆ ಸಾಕು ನನಗೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ಎನ್ನುವಂತಹ ಅದ್ಭುತವಾದಂಥ ಮಾತನ್ನು ಹೇಳ್ತಾರೆ. ಸತ್ಸಂಗ ಎಲ್ಲ ಕಡೆ ಬೆಳೆಯಲಿ, ಭಗವಂತನ ನಾಮಸ್ಮರಣೆ ಮಾಡುವಂತಹ ಪರಿಸರ ಎಲ್ಲ ಕಡೆಯೂ ಬೆಳೀಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಬರ್ತಾ ಇದ್ದೇವೆ. ನಿರಂತರವಾಗಿ ಸತತವಾಗಿ ಸಾಕಷ್ಟು ಕಾಲದಿಂದ ತುಂಬ ಸುಂದರವಾಗಿ ಅಚ್ಚುಕಟ್ಟಾಗಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಭಜನಾ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ ಕುಕ್ಕೆಯ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು. ಇಂದು ಸುಬ್ರಹ್ಮಣ್ಯ ಸ್ವಾಮಿಯ ಬಗ್ಗೆ ಭಜನೆ ಇದೆ, ಕೇಳೋಣ.
ವರಗಳ ಕೊಡು ಎನಗೆ ಕರುಣಾಸಾಗರ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ ವರಗಳ ಕೊಡು ಎನಗೆ ಕರುಣಾಸಾಗರ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ.
ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ. ಎನ್ನ ಶಿಕ್ಷಿಸದಿರು ಮನ್ನಿಸಿ ಸಲಹಯ್ಯ ಶ್ರೀ ಶರವಣ ಭವ ಶ್ರೀ ವಾಸುಕೀಶ. ಎನ್ನ ಶಿಕ್ಷಿಸದಿರು ಮನ್ನಿಸಿ ಸಲಹಯ್ಯ ಶ್ರೀ ಶರವಣ ಭವ ಶ್ರೀ ವಾಸುಕೀಶ. ನಿನ್ನ ಸೇವೆಗೈಯುವೆ ಭಾಗ್ಯವ ನೀಡೋ, ನಿನ್ನ ಸೇವೆಗೈಯುವೆ ಭಾಗ್ಯವ ನೀಡೋ, ನಿತ್ಯ ನಿನ್ನ ನೆನೆಯುವೆ ವರಗಳ ನೀಡೋ, ನಿತ್ಯ ನಿನ್ನ ನೆನೆಯುವೆ ವರಗಳ ನೀಡೋ. ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ, ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ. ವರಗಳ ಕೊಡು ಎನಗೆ ಕರುಣಾಸಾಗರ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ, ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ. ನಿನ್ನ ಸ್ಮರಣೆ ಮಾತ್ರದಿಂದ ಸಂತಾನ ಸೌಭಾಗ್ಯ, ನಿನ್ನ ನೆನೆಯುವುದರಿಂದ ವ್ಯಾಧಿ ಬಹುದೂರ. ನಿನ್ನ ಸ್ಮರಣೆ ಮಾತ್ರದಿಂದ ಸಂತಾನ ಸೌಭಾಗ್ಯ, ನಿನ್ನ ನೆನೆಯುವುದರಿಂದ ವ್ಯಾಧಿ ಬಹುದೂರ. ಪೂರ್ವ ಜನ್ಮದ ಕರ್ಮ ತೊಲಗಿಸಿ ಕಾಪಾಡು, ಪೂರ್ವ ಜನ್ಮದ ಕರ್ಮ ತೊಲಗಿಸಿ ಕಾಪಾಡು. ಮುಖ್ಯ ಪುರಾಧೀಶ ದೇವಸೈನ್ಯ ನಾಯಕ, ಮುಖ್ಯ ಪುರಾಧೀಶ ದೇವಸೈನ್ಯ ನಾಯಕ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ, ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ. ವರಗಳ ಕೊಡು ಎನಗೆ ಸಾಗರ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ ಶ್ರೀ ಸುಬ್ರಹ್ಮಣ್ಯ ದೈವಾಗ್ರಗಣ್ಯ ದೈವಾಗ್ರಗಣ್ಯ ದೈವಾಗ್ರಗಣ್ಯ.
ಬಂಧುಗಳೇ, ಇದುವರೆಗೂ ಸುಖಪ್ರದ ಮಹಿಳಾ ಭಜನಾ ಮಂಡಳಿಯವರು ನಡೆಸಿಕೊಟ್ಟಂತಹ ಭಜನಾ ಕಾರ್ಯಕ್ರಮವನ್ನು ಕೇಳಿದ್ವಿ. ಮುಂದಿನ ಭಾನುವಾರ ಮತ್ತೊಂದು ಭಜನಾ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.